ಮಾನ್ಯ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ನವದೆಹಲಿ. ಗಂಗಾವತಿ ಶ್ರೀ ಕೃಷ್ಣದೇವರಾಯ ವೃತ್ತದ ಬಳಿ ಎಸ್ಎಫ್ಐ ಬೃಹತ್ ಪ್ರತಿಭಟನೆ. ವೈದ್ಯಕೀಯ ವಿದ್ಯಾರ್ಥಿನಿ ಹಾಗೂ ಬಿಹಾರ್ ದಲಿತ ವಿದ್ಯಾರ್ಥಿನಿ ಕರ್ನಾಟಕ ನಡೆದ ಅತ್ಯಾಚಾರ ಕೊಲೆಗಳನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿನಿ ಹಾಗೂ ಬಿಹಾರದ ಬಾಲಕಿ ಮೇಲಿನ ಅತ್ಯಾಚಾರ ಕೊಲೆ ವಿರೋಧಿಸಿ ತಪ್ಪಿತಸ್ಥ ಆರೋಪಿಗಳಿಗೆ ಕಠಿಣ ಶಿಕ್ಷೆಗಾಗಿ ಎಸ್ಎಫ್ಐ ಆಗ್ರಹ. ಪಶ್ಚಿಮ ಬಂಗಾಳದ ಕಲ್ಕತ್ತಾ ಆರ್ಜಿ ಕರ್ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿನಿ ಹಾಗೂ ಬಿಹಾರದ ಮುಜಾಫರ್ಪುರ ಜಿಲ್ಲೆಯಲ್ಲಿ 14 ವರ್ಷದ ದಲಿತ ಬಾಲಕಿಯನ್ನು ಅಪಹರಿಸಿ ಸಾಮೂಹಿಕ ಅತ್ಯಾಚಾರ ಹತ್ಯೆಯನ್ನು ಖಂಡಿಸಿ ಹಾಗೂ ಪ್ರತಿಭಟನಾ ನಿರತರ ಮೇಲಿನ ದಾಳಿ ಹಿಂಸಾತ್ಮಕ ಘಟನೆ ವಿರೋಧಿಸಿ ವಿದ್ಯಾರ್ಥಿನಿಯರಿಗೆ ಮಹಿಳೆಯರಿಗೆ ಸೂಕ್ತ ರಕ್ಷಣೆಗಾಗಿ ಆಗ್ರಹಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ಸಮಿತಿಯ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ನಗರದ ಶ್ರೀಕೃಷ್ಣದೇವ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ನಿತೀಶ್ ನಾರಾಯಣ ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ, ಅಮರೇಶ್ ಕಡಗದ ರಾಜ್ಯಾಧ್ಯಕ್ಷರು, ಗಣೇಶ್ ಜಂಟಿ ಕಾರ್ಯದರ್ಶಿ, ಜ್ಞಾನೇಶ್ ಕಡಗದ ಅಧ್ಯಕ್ಷರು, ಶಿವಕುಮಾರ್ ಕಾರ್ಯದರ್ಶಿ, ವಿದ್ಯಾರ್ಥಿಗಳಾದ ನಾಗರಾಜು, ಬಾಲಾಜಿ, ಶರೀಫ್, ಮಾರುತಿ, ರಮೇಶ್, ರಾಜಬಕ್ಸಿ, ಸಂಗೀತ, ರೋಜಾ, ಪಲ್ಲವಿ, ಸವಿತಾ, ದುರ್ಗಾ, ಶಾಂತಾ, ಹುಸೇನಪ್ಪ, ಮರಿನಾಗ, ಉಮೇಶ್, ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು. ನ್ಯೂಸ್ ಅಲರ್ಟ್ ಕನ್ನಡ ವರದಿ, ರಾಮಕೃಷ್ಣ ಸಿಡಿ, ಗಂಗಾವತಿ.
ಈ ತರ ಎಲ್ಲ ಇರೋದೇ ಇಲ್ಲ. ನಾವೇನೇ ಇದ್ರು ಬೇಕು, ನಮ್ಮ ಮನೆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅನ್ನಂಗಿದ್ರೆ ಎಲ್ಲರೂ ಬಂದು ಸ್ಟ್ರೈಕ್ ಮಾಡ್ತಾರೆ, ಇದ್ರ ವಿರುದ್ಧ ಪ್ರತಿಭಟನೆ ಮಾಡಿ ಇದನ್ನ ಇಲ್ಲಿಗೆ ಖಂಡನೆ ಮಾಡ್ತಾರೆ. ಇಲ್ಲಾಂದ್ರೆ ಇದೇ ಮುಂದುವರ್ಸ್ಕೊಂತ ಹೋಗ್ತಾ ಪ್ರತಿ ಒಂದ್ ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಅಲ್ಲ ಹೆಜ್ಜೆ ಇಡಕ್ಕೂ ಭಯ ಪಟ್ಕೊಂಡ್ ಸಾಯ್ತಾಳೆ. ಅವತ್ತಿನ ದಿನ ಯಾರು ಕರ್ಸಂಗಿಲ್ಲ. ಅವ್ರ ಅಣ್ಣ ತಮ್ಮ ಬರ್ಬೇಕು, ಕರ್ಕೊಂಡ್ ಹೋಗ್ಬೇಕು, ಕರ್ಕೊಂಡ್ ಗಾಡಿಯನ್ನ ಇರಕ್ ಮಾತ್ರ ಆಗಂಗಿಲ್ಲ. ಎಷ್ಟ್ ದಿವಸ ಅಂತ ಒಂದಿನ ಇರ್ಬೋದು, 2 ದಿನ ಇರ್ಬೋದು, ವರ್ಷಾನ್ಗಟ್ಲೆ ಇಲ್ಲಿ ಚಿಕ್ಕ ಮಗುವಿಂದ ಹಿಡ್ಕೊಂಡು ಮುದೇವರೆಗೂ ಆಗೋವರೆಗೂ ಬಾಲ್ಯ ವ್ಯವಸ್ಥೆ ಬಿಡ್ತಾ ಇಲ್ಲ, ಪ್ರೌಢ ವ್ಯವಸ್ಥೆ ಬಿಡ್ತಾ ಇಲ್ಲ, ಇದು ಮುದ್ದೆ ವ್ಯವಸ್ಥೆನ ಬಿಡ್ತಾ ಇಲ್ಲ ಅಂದ್ರೆ ಯಾಕೆ ಸೇಫ್ಟಿ ಇದೆ ಇಲ್ಲಿ ಹೇಳಿ? ಡಾಕ್ಟರ್ಸು, ಇದು ಸ್ಟೂಡೆಂಟ್ಸು, ಟೀಚರ್ಸ್ ಇಂತ ಎಲ್ಲರೂ ಈ ತರ ಮಾಡ್ಕೊಂತಂದ್ರೆ ಹೆಂಗೆ? ಬೇಕಲ್ಲ ನಮಗೂ ನ್ಯಾಯ. ಯಾಕಂದ್ರೆ ನಾವು ಮನುಷ್ಯರಲ್ಲ ಬದುಕೋಕೆ ವುಮೆನ್ಸ್. ಇದೇ ತರ ಆದ್ರೆ ನಾವ್ ಯಾರನ್ನೂ ಇದ್ ಮಾಡಕ್ಕಾಗಲ್ಲ. ನಾವು ಡೈಲಿ ಬಂದು ನ್ಯಾಯ ಯಾರ್ ನ್ಯಾಯ ಕೊಡ್ಸಿರೋ ಎಲ್ಲಿ ಕೊಡ್ಸಿರೋ ಗೊತ್ತಿಲ್ಲ, ನಮ್ಗೆ ಹಂಗ ಗೊತ್ತಿಲ್ಲ. ಇದಾಗೋವರೆಗೂ ನಾವ್ ಬಿಡಲ್ಲ. ಬೇಕಾದ್ರೆ ನೀವು ಇವತ್ ಬರ್ಕೊಳ್ಳಿ, ನಾವೇನೋ ನ್ಯಾಯ ಸಿಗಿಲ್ಲ ಈ ಕೇಸಿಗೆ ಅಂದ್ರೆ ದಿನ ಬಂದು ಈ ಕಾಲೇಜ್ನಲ್ಲಿ ಇಲ್ಲಿ ಕೂಡ್ತೀವಿ. ನಮ್ ಪ್ರಿನ್ಸಿಪಲ್ ಸರ್ ಕೂಡ್ತೀವಿ ಇಲ್ಲಿ. ನಮ್ ಪ್ರಿನ್ಸಿಪಲ್ ಸರ್ ಇಬ್ರು ಹೆಣ್ಮಕ್ಳು ಇದಾರೆ, ಅವ್ರಾದ್ರೂ ಇದೇ ಪ್ರತಿಭಟನೆ ಮಾಡ್ತಾರೆ, ಇದೇ ತರ.
ಅಲ್ಲಿ ನಾವು ವಿರೋಧ ಇಲ್ಲ ಅಂತ ಹೇಳಿ ಎಲ್ಲರೂ ಬೀದಿಗಿಳಿದಾಗ ಸರ್ಕಾರ ಇವತ್ತು ನಾವಲ್ಲ, ಸರ್ಕಾರದ ಜವಾಬ್ದಾರಿ ಅದನ್ನ ನಿಭಾಯಿಸ್ತಕ್ಕಂಥ ಪೊಲೀಸ್ ಇಲಾಖೆ ಅವರು ಸಹ ಸೇಫ್ಟಿಯನ್ನು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಈ ಮಟ್ಟದ ಹೋರಾಟ ಇವತ್ತು ಒಂದು ಸಾಂಕೇತಿಕ ಹೋರಾಟ, ಇದು ತಾತ್ಕಾಲಿಕ, ಇದು ಅಂತ್ಯ ಅಲ್ಲ.
ಇದೇ ರೀತಿ ನ್ಯಾಯ ಜಸ್ಟಿಸ್ ಸಿಗ್ಲಿಲ್ಲ ಅಂತಂದ್ರೆ ನಿರಂತರವಾಗಿ ಚಳವಳಿಗಳು ಆರಂಭ ಆಗ್ಬೇಕು. ಇಡೀ ಭಾರತ ದೇಶದಲ್ಲಿ ಸ್ವತಂತ್ರ ಯಾವ ರೀತಿ ಬಂತಲ್ಲ, ಬ್ರಿಟಿಷರು 200 ವರ್ಷಗಳ ಕಾಲ ಆಳಿ ಯಾವ ರೀತಿ ಓಡಿಸಿದೀವಲ್ವಾ, ಆ ಮಾದರಿಯಲ್ಲಿ ಚಳವಳಿ ಆದಾಗ ಇವತ್ತಿಂತ ಅತ್ಯಾಚಾರಿಗಳು, ಗೂಂಡಾಗಳು ಇವತ್ತು ನಿಲ್ಲಿಸಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತು SFI ಸಂಘಟನೆ ಇವತ್ತು ಗಂಗಾವತಿಯಲ್ಲಿ ಭಾರೀ ಬೆಂಬಲದೊಂದಿಗೆ ಇವತ್ತು ಎಲ್ಲ ವುಮೆನ್ಸ್ ಕಾಲೇಜ್ ವಿದ್ಯಾರ್ಥಿಯರು, ಸ್ಫೂರ್ತಿ ಕಾಲೇಜು, ರಾಮುಲು ಕಾಲೇಜು, ಆಮೇಲೆ ಸೇಂಟ್ ಪಾಲ್ಸ್ ಕಾಲೇಜ್, ಇವೆಲ್ಲ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಯರು ಬಂದು ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ಕೊಟ್ಟಿದ್ದೀರಿ. ಬರೀ ನಾವಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ. ವೈದ್ಯರು ಮಾಡಿದ್ದಾರೆ, ವಿದ್ಯಾರ್ಥಿಗಳು ಮಾಡಿದ್ದಾರೆ, ಇವತ್ತು ಆಲ್ರೆಡಿ ಮಹಿಳೆಯರು ಮಾಡಕೊಂಡಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಇಡೀ ಮಹಿಳಾ ಸಂಘಟನೆ ಹೋರಾಟ ಆಗ್ತಾ ಇದೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಕೇವಲ ವಿದ್ಯಾರ್ಥಿಗಳಿಗೆ ಅಷ್ಟೇ ಆಗಿಲ್ಲ, ಇವತ್ತು ಇಡೀ ಸಣ್ಣ 5 ವರ್ಷದ ಮಗುವಿಂದ ಹಿಡ್ಕೊಂಡು ಅಪ್ ಟು ಇವತ್ತು ವಯಸ್ಸಿನವರೆಗೂ ಸಹ ಎಲ್ಲರಿಗೂ ರೇಪ್ ಆಗ್ತಾ ಅಂತ ಹೇಳಿದ್ರೆ ಇವತ್ತು ನಾಚಿಕೆ ವ್ಯವಸ್ಥೆ ನಮ್ಮ ಭಾರತ ದೇಶ. ಯಾಕಂತಂದ್ರೆ ನಮ್ಮ ಪ್ರಧಾನಿಯವರು ಏನ್ ಮಾಡ್ತಾರೆ, ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ, ರಕ್ಷಣಾ ಇಲಾಖೆ ಏನ್ ಮಾಡ್ತಾ ಇದೆ, ಇವತ್ತು ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಅದೆಲ್ಲವನ್ನ ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನಾವು ಮೊನ್ನೆನೂ ಗಂಗಾವತಿಯಲ್ಲಿ ರ್ಯಾಗಿಂಗ್ ಆಗ್ತಾ ಇದೆ, ಅದನ್ನು ಸಹ ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದ್ದೀವಿ. ಇವತ್ತು ಅಂತವನ್ನೆಲ್ಲ ಇವತ್ತು ಬೆಳೆಯಕ್ಕೆ ಸುಟ್ಟಿದ್ರೆ ಅದೆಲ್ಲದು ನಿಲ್ಲುತ್ತೆ. ಇವತ್ತು ಎಮ್ಮರವಾಗಿ ಬೆಳೆಯಕ್ ಬಿಟ್ಟು ಆಮೇಲೆ ನಾವು ಅರೆಸ್ಟ್ ಮಾಡಿ ಹಿಡ್ಕೊಂಬಂದು ಕೇಸ್ ಹಾಕ್ತೀವಿ ಅಂದ್ರೆ ಆಗಲ್ಲ. ಹಾಗಾಗಿ ಇವತ್ತು ಮಾನ್ಯ ಇಲಾಖೆಗಳಿಗೆ ನಾವು ಮುಖ್ಯಮಂತ್ರಿಗೆ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ ಅಂತ ಹೇಳಿದ್ರೆ ಎಲ್ಲರಿಗೂ ರಕ್ಷಣೆ ಸಿಗಬೇಕು. ಎಸ್ಪೆಷಲಿ ನಮ್ ಗಂಗಾವತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ, ವಿದ್ಯಾರ್ಥಿನಿಯರಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಕಿರುಕುಳ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಇಲಾಖೆ ಏನಾದ್ರು ಸೇಫ್ಟಿ ಕೊಡ್ಲಿಕ್ಕೆ ಮುಂದಾಗ್ಲತ್ತಿದ್ರೆ ನಮ್ಗೆ SFI ಗೊತ್ತಿದೆ, ವಿದ್ಯಾರ್ಥಿಗಳಿಗೆ ಗೊತ್ತಿದೆ ಯಾವ ರೀತಿ ಸೇಫ್ಟಿ ತಗೋಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕಂತ ನಮಗೆ ಗೊತ್ತಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮುನ್ನುಗ್ಬೇಕು. ಇವತ್ತು ಈ ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತೊಮ್ಮೆ ಮುಗಿದೊಮ್ಮೆ SFI ಭಾಗವಾಗಿ ವಂದನೆ.